ಪ್ಲಾಸ್ಟಿಕ್ ಅನ್ನೋ ಒಂದು ಅಂಶ ಎಷ್ಟೇ ವರ್ಷಗಳಾದರೂ ದಶಕಗಳಾದರೂ ಕೊಳೆಯೋದೇ ಇಲ್ಲ. ಪ್ಲಾಸ್ಟಿಕ್ ಮೊದಲನೇ ನಿರ್ಮಾಣ ಮಾಡಿದ್ದು 1907ನೇ ಇಸ್ವಿಯಲ್ಲಿ. ಆವಾಗಿಂದ ನಾವು ಯಾವ್ಯಾವ ಪ್ಲಾಸ್ಟಿಕ್ ನಿರ್ಮಾಣ ಆಗಿದೆಯೋ ಅವೆಲ್ಲ ಇವಾಗಲೂ 100 ವರ್ಷ ಆದ್ರೂ ಕೂಡ ಆ ಪ್ಲಾಸ್ಟಿಕ್ಗಳೆಲ್ಲ ಇನ್ನೂ ಹಾಗೇ ಇದೆ. ಇವಾಗ ಪ್ಲಾಸ್ಟಿಕ್ ಬಗ್ಗೆ ಪರಿಚಯ ಆಯ್ತು. ಮುಂದಿನ ಸತಿ ವನ್ಯಜೀವಿ ಯಾರು ಹೇಳ್ತೀರಾ? ಯಾರು ಕೈ ಎತ್ತಿ ಹೇಳ್ತೀರಾ? ವನ್ಯಜೀವಿ ಅಂದ್ರೆ ಏನು? ಯಾರು ಹೇಳ್ತೀರಾ ಅಲ್ಲಿ? ವನ್ಯಜೀವಿ ಕಾಡು ಪ್ರಾಣಿಗಳು. ಎಷ್ಟು ಜನ ಹೇಳಪ್ಪ? ಕಾಡಿನಲ್ಲಿ ವಾಸಿಸುವಂತ ಜೀವಿಗಳು. ಅದಲ್ಲದೆ ಇನ್ನೇನಾದ್ರು ಉತ್ತರ ಯಾರಾದ್ರು? ಹುಲಿ, ಆಮೇಲೆ ಸಿಂಹ, ಆನೆ. ಸರಿ ಸರಿ ಸರಿ, ಒಂದು ಬರೋಣ. ಕಾಡಿನಲ್ಲಿ ವಾಸಿಸುವಂತಹ ಪ್ರಾಣಿಗಳು ವನ್ಯಜೀವಿ. ಇವಾಗ ಬೇರೆ ಪ್ರಶ್ನೆ ಕೇಳ್ತೀನಿ. ನಿಮ್ಮ ಮನೆಯಲ್ಲಿ ಹಲ್ಲಿ ಇದೆಯಾ? ಜಿರಳೆ, ಇಲಿ ನೋಡಿದೀರಾ? ಇವೆಲ್ಲ ವನ್ಯಜೀವಿಗಳ? ಇವೆಲ್ಲ ಕೂಡ ವನ್ಯಜೀವಿಗಳೇ. ವನ್ಯಜೀವಿಗಳೇ ಅಂದ್ರೆ ಕಾಡಲ್ಲಿ ವಾಸವಾಗುವಂತಹ ಪ್ರಾಣಿಗಳು ಮಾತ್ರ ಅಲ್ಲ, ಮಾನವನ ಪಾಲನೆ ಇಲ್ಲದೆ ಅದಾಗದೆ ಜೀವಿಸುವಂತಹ ನೈಜವಾಗಿ ಪ್ರಕೃತಿಯಲ್ಲಿ ಇವೆಲ್ಲ ವನ್ಯಜೀವಿಗಳು ಅಲ್ವಾ? ಇವಾಗ ಗೊತ್ತಾಯ್ತಲ್ಲ, ಅದಕ್ಕೋಸ್ಕರ ಈ ಪರಿಚಯ ಮಾಡ್ಬೇಕಾಗ್ತದೆ. ಇವಾಗ ಒಂದು ಮರ ಗಿಡ ನಾವು ಯಾವ್ದು ಪಾಲನೆ ಮಾಡಿದ್ವೋ ಅದಾಗದೆ ಹುಟ್ಟಿ ಅದಾಗದೆ ಬೆಳೆಯುತ್ತೋ ಇವೆಲ್ಲ ವನ್ಯಜೀವಿಗಳು. ಸರಿನಾ? ಗೊತ್ತಾಯ್ತಾ? ಇಲ್ಲಿ ಕಾಣಿಸ್ತಾ ಇದೆ ನೋಡಿ, ಆನೆ ಕೂಡ ನೀವು ಹೇಳಿತ್ತು ಅರ್ಧ ಸರಿ ಇತ್ತು ಉತ್ತರ. ಆದ್ರೆ ಹಲ್ಲಿ, ಮರ ಇವೆಲ್ಲವೂ ಕೂಡ ಯಾವ್ಯಾವ್ದು ಅದಕ್ಕಾಗಿ ಬದುಕತ್ತೋ ಅವೆಲ್ಲ ವನ್ಯಜೀವಿಗಳು. ಇವಾಗ ನಾವು ಯಾಕೆ ಈ ವನ್ಯಜೀವಿಗಳ ಬಗ್ಗೆ ಇವತ್ತು ಮಾತಾಡ್ತಾ ಇದೀವಿ? ವನ್ಯಜೀವಿಗಳು ಅದರಿಂದ ಪ್ಲಾಸ್ಟಿಕ್ ಇಂದ ಅದಕ್ಕೇನೋ ಆಗಬಹುದು ತೊಂದರೆ, ಅದರಿಂದ ನಮಗೇನು ಪರಿಣಾಮ ಯಾಕಿರ್ಬಹುದು? ಓಕೆ, ಒಂದು ಸಣ್ಣದ ಒಂದು ಹೇಳ್ಬಿಡ್ತೀನಿ. ಮಾವಿನ ಎಲ್ಲರೂ ಮಾವಿನ ತಿಂದಿದ್ದೀರಾ? ಹೆಂಗ್ ಬಂತು ಮಾವಿನ ಹಣ್ಣು? ಮರ ಇತ್ತು, ಮರದಲ್ಲಿ ಮೊದಲೇನಾಯ್ತು? ಹಣ್ಣು ಮುಂಚೆ ಏನಾಗಿತ್ತು? ಹೂವ, ಕಾಯಿ, ಕಾಯಿ ಮುಂಚೆ ಹೂವ, ಹೂವ ಇಂದ ಹಣ್ಣು ಹೇಗಾಯ್ತು? ಒಬ್ರು ಬರ್ತಾ ಇದೆ, ಉತ್ತರ ಬರ್ತಾ ಇದೆ. ಬೀಜ. ಹೂವಿಂದ ಹಣ್ಣು ಹೇಗಾಯ್ತು? ಬೀಜ ಆಮೇಲೆ ಬಂತು, ಹಣ್ಣಲ್ಲಿದೆ. ಹೂವಿಂದ ಹಣ್ಣು ಹೇಗಾಯ್ತು?
ಎಲ್ಲ 8, 9, 10. ಪರಾಗಸ್ಪರ್ಶ ಬಗ್ಗೆ ಎಷ್ಟು ಜನ ಕೇಳಿದ್ದೀರಾ? ಪರಾಗಸ್ಪರ್ಶ ಇಂಗ್ಲಿಷ್ ಮಾಧ್ಯಮದವ್ರಿಗೆ ಪಾಲಿನೇಷನ್ ಆಗಿದ್ಯಾ? ಏನಾಗತ್ತೆ ಪರಾಗಸ್ಪರ್ಶ ಅಥವಾ ಪಾಲಿನೇಷನ್ ಇಂದ? ಹೇಳಮ್ಮ. ಒಂದು ಹೂವು ಹಣ್ಣಾಗೋದಕ್ಕೆ ಕಾರಣ ಇವಾಗ ಜೇನು, ಪರಾಗ ಅಂಡಾಣುಗಳು ಯಾರು ಕಿರ್ಚಬಾರ್ದು. ಈ ಒಂದು ಸಣ್ಣ ಜೇನು, ಸಣ್ಣ ಜೇನಿನಿಂದ ಪರಾಗಸ್ಪರ್ಶ ಆಗಿ ಹೂವಿಂದ ಹಣ್ಣಾಗೋದಕ್ಕೆ ಸಾಧ್ಯವಾಗತ್ತೆ. ಈ ಜೇನು ವನ್ಯಜೀವಿ, ನಾವು ಸೃಷ್ಟಿ ಮಾಡಿರುವಂತದ್ದಲ್ಲ, ನಾವು ಇದನ್ನ ಪಾಲಿಸಿರುವಂತದ್ದಲ್ಲ. ಈ ಸಣ್ಣ ಜೀವಿ ನಾಳೆ ಇಲ್ಲದೆ ಇದ್ರೆ ನಾಳೆ ನಮಗೆ ಮಾವಿನ ಹಣ್ಣು ಸಿಗಲ್ಲ. ನಾಳೆ ನಮ್ಗೆ ಮಾವಿನ ಹಣ್ಣು ಬೇಕು ಅಂದ್ರೆ ಈ ಜೇನು, ಈ ತರ ಸಣ್ಣ ಸಣ್ಣ ಜೀವಿಗಳು ಬಹಳ ಮುಖ್ಯ ಆಗತ್ತೆ. ಅದಕ್ಕೋಸ್ಕರ ಇಂಥ ಎಲ್ಲಾ ಸಣ್ಣ ಜೀವಿಗಳಿಗೂ ಯಾವ್ದಾದ್ರು ಒಂದು ಅಪಘಾತ ಅಥವಾ ಅಡಚಣೆ ಆದ್ರೆ ನಾಳೆ ನಮಗೂ ಕೂಡ ತೊಂದರೆ ಆಗೋಗುತ್ತೆ. ನಾವು ಒಂದು ಅಸಮತೋಲನೆ ಉಂಟಾಗತ್ತೆ. ಅದಕ್ಕೋಸ್ಕರ ವನ್ಯಜೀವಿಗಳನ್ನ ನಾವು ಕಾಪಾಡಬೇಕಾಗತ್ತೆ. ಅದರಿಂದ ನಮಗೆ ಕೂಡ ಲಾಭವಿದೆ. ಇವಾಗ ಮಾವಿನ ಒಂದು ಸುಲಭವಾದ ಒಂದು ಎಕ್ಸಾಂಪಲ್ ಕೊಟ್ಟೆ. ಎಲ್ಲ ಹೋಗಿದ್ದೀರಾ? ಪ್ಲಾಸ್ಟಿಕ್ ನೋಡಿದೀರಾ? ನದಿನಲ್ಲಿ ಪ್ಲಾಸ್ಟಿಕ್ ನೋಡಿದೀರಾ? ಅವುಗಳನ್ನ ನಾವೇನೋ ಬಿಸಾಕ್ಬಿಡ್ತೀವಿ. ಆಮೇಲೆ ಏನಾಗುತ್ತೆ? ಮೀನುಗಳು ತಿನ್ನತ್ತೆ, ಅವುಗಳು ಸಾಯತ್ತೆ. ಅದಲ್ಲದೆ ಒಂದಿಷ್ಟು ಇವಾಗ ಮೀನು ತಿಂದಿದ್ದೀರಾ? ಅರ್ಶಿನ ತಿಂದಿದ್ದೀರಾ? ಅಲ್ಲಿ ಅದನ್ನ ಹೋಗೋದಕ್ಕೆ ಯಾವುದ್ರಿ ಒಂದು ನೆಟ್ಟನ್ನ ಬಳಸ್ತಾರೆ, ಅದು ಪ್ಲಾಸ್ಟಿಕ್ ನಿಂದ ಉತ್ಪಾದನೆ ಆಗುತ್ತೆ. ಅದನ್ನ ಒಂದ್ಸತಿ ಹಂಗೆ ಬಿಟ್ಬಿಡ್ತಾರೆ. ಮೀನ್ ಹಿಡಿದ ಮೇಲೂ ಕೂಡ ಹಾಳಾಗೋದ್ಮೇಲೆ, ನಶ ಆಗೋದ್ಮೇಲೆ ಏನ್ ಮಾಡ್ತಾರೆ? ಅಲ್ಲೇ ಕೆರೆ ನದಿನ ಬಿಟ್ಬಿಡ್ತಾರೆ. ಏನಾಗುತ್ತೆ? ಪಕ್ಷಿಗಳು ಸಿಕ್ಕಾಕೊಳ್ಳುತ್ತವೆ, ಸಾಯುತ್ತವೆ. ವರ್ಷಕ್ಕೆ 1 ಲಕ್ಷಕ್ಕೂ ಹೆಚ್ಚು ಸಮುದ್ರ ಪ್ರಾಣಿಗಳು ಬರೀ ಪ್ಲಾಸ್ಟಿಕ್ ನಿಂದ ಸಾಯ್ತಾ ಇದೆ. ಇದು ಒಂದು ಬೇಜಾರಾಗುವಂತ ವಿಷಯ. ಯಾಕೆ ಸಾಯ್ತಾ ಇದೆ ಅಂತ ಸ್ವಲ್ಪ ಹೆಚ್ಚು ಗಮನ ಕೊಡೋಣ. ಇದೊಂದು ಸ್ವಲ್ಪ ಬೇಜಾರಾಗುವಂತಹ ಒಂದು ಚಿತ್ರ. ಏನಿರ್ಬೋದು, ಯಾರು ಹೇಳ್ತೀರಾ? ಬಾತ್ಕೋಳಿ. ಹಾ, ಇದು ಒಂದು ಸತ್ತೋಗಿರೋ ಒಂದು ಪಕ್ಷಿಯ ಚಿತ್ರ. ಈ ಪಕ್ಷಿಯ ಹೆಸರು ಆಲ್ಬೆಟ್ರಾಸ್ ಅಂತ. ಆಲ್ಬೆಟ್ರಾಸ್ ಅಂತ. ಈ ಪಕ್ಷಿ ಅಮೆರಿಕ ದೇಶದ ಒಂದು ಸಣ್ಣ ದ್ವೀಪ ಇದೆ.
ಆ ಸಣ್ಣ ದ್ವೀಪದ ಹೆಸರು ಮಿಡ್ವೆ ಅಟಾಲ್ ಅಂತ. ಅಲ್ಲಿ ಜನರು ವಾಸದಿಲ್ಲ, ವಾಸ ಮಾಡೋದಿಲ್ಲ. ಆ ದ್ವೀಪದಿಂದ 2000 ಮೈಲಿವರೆಗೂ ಯಾರು ನಿಮಗೆ ಒಂದು ಮಹಾದ್ವೀಪ ಇಲ್ಲ, ಯಾವುದು ಬೇರೆ ಒಂದು ಇದಿಲ್ಲ, ಅಲ್ಲಿ ಮಾನವನ ಯಾವುದೇ ಆದಂತ ಒಂದು ಚಟುವಟಿಕೆಗಳಿಲ್ಲ. ಆದರೂ ಕೂಡ ಅಂತ 2000 ಮೈಲಿ ದೂರದಲ್ಲಿರುವ ಒಂದು ಸಣ್ಣ ದ್ವೀಪದಲ್ಲಿ ಪ್ಲಾಸ್ಟಿಕ್ ನಿಂದ ಸತ್ತಿರುವಂತಹ ಒಂದು ಪಕ್ಷಿ ಇದು. ಈ ಪಕ್ಷಿ ನೋಡಿ ಸರ್, ನೋಡಿದ್ರೆ ನೀವು ಪಕ್ಷಿ ನಿಮ್ಗೆ ಅದರ ಕೊಕ್ಕು ಕಾಣಿಸ್ತಾ ಇದೆ, ಕಣ್ ಕಾಣಿಸ್ತಿದೆ, ಪುಕ್ಕ ಕಾಣಿಸ್ತಿದೆ, ಮಧ್ಯದಲ್ಲಿ ಕಾಣಿಸ್ತಿದೆಯಲ್ಲ ಅದೆಲ್ಲ ಏನು ಗೊತ್ತಾ? ಪ್ಲಾಸ್ಟಿಕ್. ಯಾಕೆ ಸತ್ತಿದೆ ಈ ಪಕ್ಷಿ? ಪ್ಲಾಸ್ಟಿಕ್ ತಿಂದು ತಿಂದು. ಕ್ರಿಸ್ ಜಾರ್ಡನ್ ಎನ್ನುವ ಒಬ್ಬರು ಛಾಯಾಚಿತ್ರರು ಆ ದ್ವೀಪಕ್ಕೆ ಹೋಗಿದ್ದಾಗ ಅವ್ರಿಗೆ ಈ ದೃಶ್ಯ ನೋಡಿ ತುಂಬಾ ಬೇಜಾರಾಯ್ತು. ಆವಾಗ ಅವರೊಂದು ಸಾಕ್ಷ್ಯ ಚಿತ್ರನ ಮಾಡ್ತಾರೆ. ಆ ಸಾಕ್ಷ್ಯ ಚಿತ್ರ ಮಾಡಿದಾಗ ಈ ಒಂದು ಫೋಟೋ ತೆಗೆದಾರೆ. ಈ ಒಂದು ಸಾಕ್ಷ್ಯ ಚಿತ್ರ ಎಲ್ಲರೂ ನೋಡಬಹುದು. ತುಂಬಾ ಕರುಳು ಕಿವುಚುವಂತ ಒಂದು ಸಾಕ್ಷ್ಯ ಚಿತ್ರ ಇದು. ತುಂಬಾ ಬೇಜಾರಾಗುತ್ತೆ. ಯಾರು ಮನೆಗೆ ಆದಾಗ ಹೋದ ಮನೆಯಲ್ಲಿ ಅಥವಾ ಯಾರು ನೋಡ್ಬೋದು, ಆಲ್ಬಟ್ರಾಸ್ ಫಿಲ್ಮ್ ಅಂತ ಮನೆಯಲ್ಲಿ ಈ ಚಿತ್ರನ ನೋಡ್ಬೋದು. ಸಾವಿರಾರು ಪಕ್ಷಿಗಳು ಸತ್ತೋಗಿದೆ, ಸಣ್ಣ ಪುಟ್ಟ ಪಕ್ಷಿಗಳು. ಎಲ್ಲಾ ಪಕ್ಷಿಗಳನ್ನು ಯಾಕೆ ಸತ್ತಿದೆ ಅಂತ ನೋಡಿದಾಗ ಅದಕ್ಕೆ ಮುಖ್ಯ ಕಾರಣ ಆಗಿದ್ದು ಪ್ಲಾಸ್ಟಿಕ್. ಆ ಸಣ್ಣ ಮಕ್ಕಳು ಪಕ್ಷಿಗಳು ಪ್ಲಾಸ್ಟಿಕ್ ತಿನ್ಕೊಂಡು ಅದರ ಪೂರ್ತಿ ಹೊಟ್ಟೆ ಪ್ಲಾಸ್ಟಿಕ್ ಇಂದ ತುಂಬಿ ಅದಕ್ಕೆ ಬೇಕಾದ ಆಹಾರ ತಿನ್ನಕ್ಕಾಗದೆ ಸತ್ತಿರುವಂತಹ ಪಕ್ಷಿಗಳು ಸಾವಿರಾರು ಪಕ್ಷಿಗಳು. ಒಂದು ಚಿತ್ರ ತೋರಿಸ್ತಾ ಇದ್ದೀನಿ, ಸಾವಿರಾರು ಪಕ್ಷಿಗಳು ಈ ತರ ಮೃತಪಟ್ಟಿದ್ವು. ಕಾರಣ ಏನು? ಪ್ಲಾಸ್ಟಿಕ್. ಆ ದ್ವೀಪದಲ್ಲಿ ಜನ ಇಲ್ಲ, ಪ್ಲಾಸ್ಟಿಕ್ ಆರೆ ಆ ದ್ವೀಪಕ್ಕೆ ಸೇರಿದೆ. ಹೆಂಗೆ? ಸಮುದ್ರದ ಮೂಲಕ. ನಾವು ಹಾಕಿರುವಂತಹ ಪ್ಲಾಸ್ಟಿಕ್ ಎಲ್ಲೋ ಒಂದ್ ಕಡೆ ನದಿಗೆ ಸೇರುತ್ತೆ. ನದಿಯಿಂದ ಎಲ್ಲಿ ಹೋಗುತ್ತೆ? ನದಿ ಎಲ್ಲಿ ಹೋಗುತ್ತೆ? ಎಲ್ಲಿ ಮುಟ್ಟತ್ತೆ? ಕಾವೇರಿ ನದಿ ಎಲ್ಲಿ ಮುಟ್ಟದು? ಸಮುದ್ರ. ಸಮುದ್ರ ಮಹಾಸಾಗರಕ್ಕೆ ಸೇರ್ಕೊಳ್ಳುತ್ತೆ. ಇದೇ ತರ ಈ ಪ್ಲಾಸ್ಟಿಕ್, ನಾವು ಇಲ್ಲಿ ಬಳಸುವಂತಹ ಪ್ಲಾಸ್ಟಿಕ್ ಯಾವುದೋ ಒಂದು ಜೀವಿಗೆ ಸಾಯುವಂತಹ ಒಂದು ಪರಿಸ್ಥಿತಿ ಆಗಿದೆ. ಅದಕ್ಕೋಸ್ಕರ ಇದು ಬಹಳ ಬಹಳ ಮುಖ್ಯ ಆಗುತ್ತೆ. ನಾವು ಪ್ಲಾಸ್ಟಿಕ್ ಹೇಳಿದಂಗೆ ನಾಶ ಆಗದೇ ಇಲ್ಲ, ಯಾವಾಗಲೂ ಸದಾ ಇರುತ್ತೆ. ನಾವು ಬಳಸಿ ಎಸೆದಿರುವಂತಹ ಒಂದು ಪ್ಲಾಸ್ಟಿಕ್ ನಿಂದ ಈ ತೊಂದರೆ ಉಂಟಾಗಿದೆ. ಎಷ್ಟು ಚೆನ್ನಾಗಿದೆ ನೋಡಿ ಪಕ್ಷಿ, ಅದರ ತಾಯಿ, ಅದರ ಕೆಳಗೆ ಬಲಗಡೆ ಕಾಣಿಸ್ತಿದೆಯಲ್ಲ ಸಣ್ಣ ಒಂದು ಹಕ್ಕಿ, ಅದು ಸತ್ತ ಮೇಲೆ ಈ ತರ ಆಗಿದೆ. ಪ್ಲಾಸ್ಟಿಕ್ ನಿಂದ ಸತ್ತಿರುವಂತದ್ದು ಪುರಾವೆ ಸಮೇತ ಈ ಛಾಯಾಚಿತ್ರ ಕ್ರಿಸ್ ಜಾರ್ಡನ್ ಅವರು ಇದನ್ನ ತೋರಿಸಿದರು. ಮುಂದಕ್ಕೆ ನೋಡೋದ್ವಿ. ಇವಾಗ ನಮ್ಮ ಹತ್ತಿರ ಬರೋಣ. ಇದು ಯಾವ ಮಟ್ಟ, ನಾವು ಮಳವಳ್ಳಿ ತಾಲೂಕು ಬಗ್ಗೆ ಮಾತಾಡ್ತಾ ಇದ್ದೀವಿ. ಎರಡು ದೃಶ್ಯ, ಎಡಗಡೆ ಒಂದು ಕಾಣಿಸ್ತಿರೋದು ನಮ್ಮ ಶಿಂಷಾ ಕಾಡಿದು. ಶಿಂಷಾ ಕಾಡಿನಲ್ಲಿ ತೆಗೆದಿರುವಂತಹ ಚಿತ್ರ ಪ್ಲಾಸ್ಟಿಕ್. ನೀವೆಲ್ಲರೂ ನೋಡ್ತಿದ್ದೀರಾ, ಸುಮ್ಮನೆ ಚಿತ್ರ ತೋರಿಸ್ತಾ ಇದ್ದೀನಿ. ನಿಮ್ಮ ಸುತ್ತಮುತ್ತಲು ನಾವು ಪ್ಲಾಸ್ಟಿಕ್ ಕಸದಿಂದ ಎಲ್ಲರೂ ಆವರಿಸ್ಕೊಂಡ್ಬಿಟ್ಟಿದೆ ನಮ್ಮನ್ನ. ಅದು ಇದು ಕಾವೇರಿ ನದಿ, ಗರ್ಗೇಶ್ವರಿ ದೇವಸ್ಥಾನದ ಹತ್ತಿರ. ಎಷ್ಟು ನೋಡಿ, ಒಂದು ಪ್ಲಾಸ್ಟಿಕ್ ನ ಪೂರ್ತಿ ಗುಡ್ಡೆ ಇತ್ತು ನೋಡಿ. ಇದು ನಾವು ಅದೊಂದು ಜೀವದ ಬಗ್ಗೆ ಹೇಳಿದೆ. ನಮ್ಮ ತಾಲೂಕು, ನಮ್ಮ ಹಳ್ಳಿ, ನಮ್ಮ ಹಳ್ಳಿಯ ಪಕ್ಕ ಸುತ್ತಮುತ್ತ ಇರುವ ಒಂದು ದೃಶ್ಯ ಇದು. ಇವೆಲ್ಲ ಯಾವುದು? ಪ್ರಾಣಿ, ಪಕ್ಷಿ, ಕೀಟಗಳು, ಇವಕ್ಕೆಲ್ಲ ಒಂದು ಆವಾಸ ಸ್ಥಾನ. ಆವಾಸ ಸ್ಥಾನದಲ್ಲಿ ನಾವು ಯಾವಾಗ ಈ ಪ್ಲಾಸ್ಟಿಕ್ ನ ಹಾಕ್ತೀವೋ ಆವಾಗ ಏನ್ ನೋಡಿದ್ವೋ ಆ ಪಕ್ಷಿಗೆ ಯಾವ ಅದು ಹೇಗೆ ಮೃತಪಟ್ಟಿದೋ ಅದೇ ತರ ಎಷ್ಟೊಂದು ಜೀವಿಗಳಿಗೆ ಅದು ಮರಣವಾಗಿ ಸಾಯುವ ಇರ್ಬೋದು ಅಥವಾ ಇನ್ನೇನೋ ತೊಂದರೆಗಳಿಗೆ ಈಡಾಗಬಹುದು. ಆದ್ರೆ ಇದ್ರ ಬಗ್ಗೆ ತುಂಬಾ ಸಂಶೋಧನೆ ನಾವು ಭಾರತದಲ್ಲಿ ಮಾಡಿಲ್ಲ. ಆದ್ರೆ ಎಲ್ಲಾ ಪ್ರಾಣಿ ಪಕ್ಷಿಗಳಿಗೂ ಯಾವುದೋ ಒಂದು ರೀತಿಯ ತೊಂದರೆ ಆಗ್ತಾ ಇದೆ. ಬರುತ್ತೆ, ನೋಡ್ತಾ ಹೋಗಿ ಎಷ್ಟು ಪ್ರಾಣಿಗಳು ಬರುತ್ತೆ ನೋಡಿ. ಮುಂಗುಸಿ, ಮುಂಗುಸಿ ಪ್ಲಾಸ್ಟಿಕ್ ಬಾಟಲ್ ಜೊತೆ ಕಾಡಿನ ಮಧ್ಯ. ಜಿಂಕೆ ಮತ್ತೆ ನೋಡಿ ಪ್ಲಾಸ್ಟಿಕ್ ಬಾಯಲ್ಲಿ ಹಾಕೊಂಡಿದೆ. ಎಲ್ಲಿ ಬಿಸಾಕಿದೆ? ಎಷ್ಟು ಜನ ಹೋಗಿದ್ದೀರಾ ಕಾಡಿಗೆ? ಮುತ್ತತ್ತಿ, ಬಾತುಕೋಳಿ ಸರೋವರದಲ್ಲಿ ಪ್ಲಾಸ್ಟಿಕ್, ಹುಲಿ, ಹುಲಿಯ ಕಾಲಿನ ಕೆಳಗೆ ಪ್ಲಾಸ್ಟಿಕ್, ಕಾಡಿನ ಒಳಗೆ ಕೂಡ ಹೊಟ್ಟೋಗಿದೆ ಪ್ಲಾಸ್ಟಿಕ್. ನಾವು ಉಪಯೋಗಿಸ್ತಿರೋ ಬಳಸಿರುವಂತಹ ಪ್ಲಾಸ್ಟಿಕ್ ಅದು ಲೇ ಲಡಾಖಲ್ಲಿ ಇರುವಂತ ಒಂದು ಅಳಿಲು, ಅಲ್ಲಿ ಕೂಡ, ಹಿಮಾಲಯ ಅಲ್ಲೂ ಕೂಡ ಇದೆ. ಇದು ನೋಡಿ ಡಸ್ಟ್ಬಿನ್, ಡಸ್ಟ್ಬಿನ್ ಸಾಂಬಾರ್. ಸಾಂಬಾರ್ ಎಷ್ಟು ಜನ ನೋಡಿದ್ದೀರಾ ಸಾಂಬಾರ್ ಅನ್ನೋ ಒಂದು ಜಿಂಕೆನ? ಆಮೇಲೆ ಇದು ನೋಡಿ ಪ್ಲಾಸ್ಟಿಕ್ ಡಬ್ಬಿ ಅಥವಾ ಡಸ್ಟ್ಬಿನ್ ಆದ್ರೂ ಮುಚ್ಚಲ ಅದ್ರ ಕುತ್ತಿಗೆ ಹೊಟ್ಟೋಗಿದೆ. ಅದನ್ನ ಯಾವತ್ತೂ ಬಿಡ್ಸಕ್ಕಾಗಲ್ಲ. ಅದಾದ್ರೆ ಬಿಡಿಸ್ಕೊಳಕ್ಕಾಗತ್ತ? ಕೈ ಇದೆಯಾ ಅದಕ್ಕೆ? ಆಗೋದಿಲ್ಲ. ಪಕ್ಷಿ ಒಂದು ತಗೊಂಡು ಹೋಗ್ತಾ ಇದೆ ಪ್ಲಾಸ್ಟಿಕ್ ನ. ನಾಯಿ, ಕೆನ್ನಾಯಿ ಇದು, ವೈಲ್ಡ್ ಡಾಗ್ ಅಂತ ಕರಿತೀವಿ, ಕಾಡಲ್ಲಿರುವಂತದ್ದು. ಇನ್ನೊಂದು ಮತ್ತೆ ನಾನು ಹೇಳಿದಂಗೆ ಎಲ್ಲಾ ಜೀವಿಗಳು ಇವೆಲ್ಲ ಕಾಡಿನಲ್ಲಿ ಒಳಗಿರುವಂತ ಜೀವಿಗಳು, ಅವುಗಳು ಪ್ಲಾಸ್ಟಿಕ್ ಬಳಸೋದಿಲ್ಲ, ನಾವು ಬಳಸೋದು, ಕಾಡೊಳಗೆ ನಾವು ಹೋಗೋದು ಅಲ್ವಾ? ಅದಕ್ಕೋಸ್ಕರ ನಾವು ಇಂಥ ಒಂದು ಸನ್ನಿವೇಶನ ನಾವು ನಿಲ್ಲಿಸಬೇಕಾದ್ರೆ ನಾವು ಏನ್ ಮಾಡ್ಬೋದು ನೋಡೋಣ. ಅದಕ್ಕಿಂತ ಮುಂಚೆ ಇನ್ನೊಂದು ನೋಡ್ಬಿಡೋಣ. ಆಹಾರ ಸರಪಳಿ. ಎಷ್ಟು ಜನ ಹೇಳ್ತೀರಾ? ಎಷ್ಟು ಜನ ವಿಜ್ಞಾನದಲ್ಲಿ ಆಗಿದ್ಯಾ? ಸೈನ್ಸ್ ಟೀಚರ್ ಹೇಳಿದಾರಾ? ಹೇಳ್ಕೊಟ್ಟಿದಾರಾ ಆಹಾರ ಸರಪಳಿ? ಏನು ಆಹಾರ ಸರಪಳಿ ಅಂದ್ರೆ ಯಾರು ಹೇಳ್ತೀರಾ? ಆಹಾರ ಸರಪಳಿ.
ಇದನ್ನ ನೋಡ್ಕೊಂಬರೋಣ. ಇವಾಗ ಒಂದು ಸಣ್ಣ, ಎಷ್ಟೋ ಜನ ಕೈ ಎತ್ತಿದ್ರಿ ಮೀನ್ ತಿಂದ್ರಿ ಅಂತ. ಇವಾಗ ಒಂದು ಸಣ್ಣ ಪ್ಲಾಸ್ಟಿಕ್ಕಿನ ಮುಚ್ಚಳ ಅದು ನೀರಲ್ಲಿ ಹೋಗಿದೆ. ಈ ಸಣ್ಣ ಪ್ಲಾಸ್ಟಿಕ್ಕಿನ ಮುಚ್ಚಳ ಏನಾಗತ್ತೆ? ಗಾಳಿ ಬಿಸಿಲು ಎಲ್ಲ ಬಿದ್ದಾಗ ಸಣ್ಣ ಸಣ್ಣ ಚಿಕ್ಕ ಚಿಕ್ಕ ಪ್ಲಾಸ್ಟಿಕ್ ಆಗಿ ಮೈಕ್ರೋ ಪ್ಲಾಸ್ಟಿಕ್ ಅಂತ ಕರೀತಾರೆ. 5 ಮಿಲಿಮೀಟರ್ಗಿಂತ ಚಿಕ್ಕ ಒಂದು ಪ್ಲಾಸ್ಟಿಕ್ ಚೂರನ್ನ ಮೈಕ್ರೋ ಪ್ಲಾಸ್ಟಿಕ್ ಅಂತ ಕರೀತಾರೆ. ಅದು ಚಿಕ್ಕ ಚಿಕ್ಕದಾಗಿ ಕಣ್ಣಿಗೆ ಕಾಣಿಸೋದು ಇಲ್ಲ, ಅಷ್ಟು ಚಿಕ್ಕದಾಗಿ ಅದು ಕೊಳೆಯೋದಿಲ್ಲ. ಆದ್ರೆ ಸಣ್ಣ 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 ಚೂರಾಗಿ ಈ ತರ ಆಗುತ್ತೆ. ಅವನ್ನ ಮೀನುಗಳು ತಿನ್ನತ್ವೆ. ಆ ಸಣ್ಣ ಮೀನನ್ನ ದೊಡ್ಡ ಮೀನು, ನಾವು ಮೀನ್ ಹಿಡಿತೀವಿ, ನಾವು ಮೀನ್ ತಿಂತೀವಿ. ಎಲ್ಲಿಗೆ ಬಂತು ಪ್ಲಾಸ್ಟಿಕ್? ನಮ್ಮ ಹೊಟ್ಟೆಗೆ ಬಂತು ಅಲ್ವಾ? ಈ ಆಹಾರ ಸರಪಳಿ ಒಂದು ಉದಾಹರಣೆ ಕೊಟ್ಟಿದ್ದೀನಿ ನಾನು. ಈ ತರ ಹಲವಾರು ಉದಾಹರಣೆ. ಒಂದು ಎರೆಹುಳು ಕೂಡ, ಎರೆಹುಳು ಅಂತ ಗೊತ್ತಾ? ನಾವು ಹಾಕುವ ಪ್ಲಾಸ್ಟಿಕ್, ನಮ್ಮ ಸುತ್ತಮುತ್ತ ಹಾಕುವ ಪ್ಲಾಸ್ಟಿಕ್ ಅದು ಮೈಕ್ರೋ ಪ್ಲಾಸ್ಟಿಕ್ ಆಗಿ ಕಣ್ಣಿಗೆ ಕಾಣಿಸಲ್ಲ. ಎರೆಹುಳು ಕೂಡ ಆ ಪ್ಲಾಸ್ಟಿಕ್ ನ ತಿಂತಾ ಇದೆ. ಸಣ್ಣ ಕ್ರಿಮಿಕೀಟಗಳು, ಜೀವಿಗಳು ಕೂಡ ಈ ಪ್ಲಾಸ್ಟಿಕ್ ನ ತಿಂತಾ ಇದೆ. ಇದರಿಂದ ತೊಂದರೆ ಆಗುತ್ತೆ. ಆಹಾರ ಸರಪಳಿ ಆದಾಗ, ಆಹಾರ ಸರಪಳಿಯಲ್ಲಿ ಯಾವಾಗ ಪ್ಲಾಸ್ಟಿಕ್ ಹೋಗುತ್ತೋ ಆವಾಗ ನಮಗೂ ಕೂಡ ತೊಂದರೆ. ಇವಾಗ ಇಷ್ಟೆಲ್ಲ ಆಗೋಯ್ತು, ನಾವೇನ್ ಮಾಡಬಹುದು? ಒಂದು ಪ್ರಶ್ನೆ ಕೇಳ್ತೀನಿ. ಬೆಳಿಗ್ಗೆ ಎಲ್ಲರೂ ಬಿಸ್ಕೆಟ್ ತಿಂದ್ರ? ಬಿಸ್ಕೆಟ್ ಕೊಟ್ಟಿದ್ರ ಒಂದು ಜನಕ್ಕೆ? ಯಾವ್ದ್ರಲ್ಲಿ ಇತ್ತದು? ಏನ್ ಮಾಡಿದ್ರಿ ಆ ಪ್ಲಾಸ್ಟಿಕ್ ನ? ಏನ್ ಬಿಸಾಕಿದ್ರಿ? ಸೊ ಒಂದು ಸುಲಭವಾಗಿ ನಾವು ಮಾಡ್ಬೇಕಾಗಿರೋ ಪ್ಲಾಸ್ಟಿಕ್ ನ ನಾವು ಉಪಯೋಗಿಸೋದೇ ಇಲ್ಲ, ಅದು ಆಗದೇ ಇರೋ ಮಾತು. ಎಲ್ಲ ಕಡೆ ಬಳಕೆಗೆ ಬಂದ್ಬಿಟ್ಟಿದೆ, ರೂಢಿಯಲ್ಲಿದೆ. ನಾವು ಪ್ಲಾಸ್ಟಿಕ್ ನ ಬಳಸೋದೇ ಇಲ್ಲ, ಆ ತರ ಮಾಡಕ್ ಆಗೋದಿಲ್ಲ. ಆದರೆ ಎಷ್ಟು ಜನ ಹೊರಗೆ ಬಿಸಾಕ್ಬಿಟ್ರಿ ಅಲ್ಲೇ ಪ್ಲಾಸ್ಟಿಕ್ ನ? ಎಷ್ಟು ಜನ ಅಲ್ಲೇ ಬಿಸಾಕ್ಬಿಟ್ರಿ? ನೀವು ಮಾಡ್ಬೇಕಾಗಿರೋ ಒಂದು ಸಣ್ಣ ಒಂದು ಕೆಲಸ ಏನು, ನಿಮ್ ಜೇಬಲ್ಲಿ ಇಟ್ಕೊಳ್ಳಿ, ಚೀಲದಲ್ಲಿ ಇಟ್ಕೊಳ್ಳಿ, ಇನ್ನೊಂದು ಕಡೆ ಡಸ್ಟ್ಬಿನ್ ಅಲ್ಲಿ ಹಾಕಿ. ಓಕೆ, ಅದೊಂದು. ಇನ್ನೊಂದು, ಮಿತವಾಗಿ ಬಳಸಿ ಪ್ಲಾಸ್ಟಿಕ್. ಇವಾಗ ಎಲ್ಲ ಹೋಗ್ತೀರಾ, ಹೋಟೆಲ್ ಹೋಗ್ತೀರಾ, ಏನೋ ತಗೋತೀರಾ, ನಿಮಗೆ ಗೊತ್ತಿದ್ರೆ ನಿಮ್ಮ ಚೀಲ ತಗೊಂಡೋಗಿ, ತರಕಾರಿ ಅಂಗಡಿಗೆ ನಿಮ್ಮ ಚೀಲ ತಗೊಂಡೋಗಿ, ಅಲ್ಲಿರೋ ಪ್ಲಾಸ್ಟಿಕ್ ಚೀಲವನ್ನ ಉಪಯೋಗಿಸ್ಬೇಡಿ. ಆವಾಗ ಬಳಕೆಯನ್ನೇ ಕಡಿಮೆ ಮಾಡಬೇಕು ಅಲ್ವಾ? ಅದನ್ನ ಮಾಡಿದ್ರೆ ಬಹಳ ಸುಲಭ, ಅದೊಂದು ಮಾಡ್ಬೋದು. ಆಮೇಲೆ ಇನ್ನೊಂದೇನು, ಮರುಬಳಕೆ, ಮತ್ತೆ ಅದನ್ನೇ ಉಪಯೋಗಿಸ್ಬೋದು. ಒಂದು ಪ್ಲಾಸ್ಟಿಕ್ ಡಬ್ಬಿನ ಅದು ಹೇಳೋದು ನಾಶ ಆಗೋದೇ ಇಲ್ಲ, ಅದನ್ನ ನೀವು 100 ಸತಿ ಉಪಯೋಗಿಸ್ಬೋದು. ಮತ್ತೆ ಮತ್ತೆ ಹೊಸದು ಕೊಂಡ್ಕೊಳ್ಳೋ ಬದಲು ಇರೋ ಒಂದು ಪ್ಲಾಸ್ಟಿಕ್ನೇ ನಾವು ಮತ್ತೆ ಮತ್ತೆ ಬಳಸ್ಬೋದು. ಅದಲ್ಲದೆ ರೀಸೈಕಲ್ ಎಷ್ಟು ಜನ ಕೇಳಿದೀರಾ?
ರೀಸೈಕಲ್ ಅಂದ್ರೆ ನೀವೇನ್ ಮಾಡ್ಬೋದು? ರೀಸೈಕಲ್ ನೀವು ಮಾಡಕ್ಕಾಗತ್ತಾ? ನೀವು ಮಾಡಲ್ಲ. ನೀವೇನ್ ಮಾಡ್ಬೋದು? ನಿಮ್ಮ ಕಸವನ್ನ ವಿಂಗಡಿಸ್ಬೋದು ಅಲ್ವಾ? ಹಸಿ ಕಸ ಇರುತ್ತೆ, ಪ್ಲಾಸ್ಟಿಕ್ ಕಸ ಇದೆ. ಸಾಕಷ್ಟು ಹಳ್ಳಿಗಳಲ್ಲಿ ತಗೊಂಡು ಹೋಗ್ತಾರೆ. ಹಸಿ ಕಸ ಸಪರೇಟ್ ಆಗಿ ತಗೊಂಡು ಹೋಗ್ತಾರೆ, ಪ್ಲಾಸ್ಟಿಕ್ ಕಸ ಬೇರೆ ತಗೊಂಡು ಹೋಗ್ತಾರೆ. ಈ ಪ್ಲಾಸ್ಟಿಕ್ ಕಸನ ಸಪರೇಟ್ ಆಗಿ ಇಟ್ರೆ ಅವರು ಈ ಪ್ಲಾಸ್ಟಿಕ್ ನ ಮತ್ತೆ ಕರಗಿಸಿ ಅದಕ್ಕೆ ಇನ್ನೊಂದು ರೂಪ ಕೊಡ್ತಾರೆ. ಆವಾಗ ನಾವು ಬಳಸುವಂತ ಪ್ಲಾಸ್ಟಿಕ್ ನೀರಿನಲ್ಲಿ ಅಥವಾ ನಿಮ್ಮ ಪಕ್ಕ ಉದ್ಯಾನವನಗಳಲ್ಲಿ ಎಲ್ಲೂ ಹೋಗೋದಿಲ್ಲ, ಮತ್ತೆ ಮರುಬಳಕೆ ಆಗುತ್ತೆ. ಈ ಮೂರು ಇವಾಗ ಬೆಳಿಗ್ಗೆ ಪ್ರತಿಜ್ಞೆ ತಗೊಂಡ್ರಿ ಅಲ್ವಾ? ಇವತ್ತಿನ ಪ್ರತಿಜ್ಞೆ ತಗೊಳ್ಳೋಣ. ಇವಾಗ ನಾನು ಹೇಳಿದ್ದನ್ನೆಲ್ಲ ಮಾಡುತ್ತಾ? ಎಲ್ಲರೂ ಪ್ರತಿಜ್ಞೆ ತಗೋತೀರಾ? ಏನೇನು? ನಾವು ಪ್ಲಾಸ್ಟಿಕ್ ನ ಬಳಕೆಯನ್ನ ಕಡಿಮೆ ಮಾಡಬೇಕು, ಮರುಬಳಸ್ಬೇಕು, ಆಮೇಲೆ ವಿಂಗಡಿಸ್ಬೇಕು ನಮ್ಮ ಕಸವನ್ನ. ಇಷ್ಟು ಮೂರು ಮಾಡಕ್ಕಾಗತ್ತಾ? ಎಲ್ಲರೂ ಪ್ರತಿಜ್ಞೆ ಮಾಡ್ತೀರಾ? ನಾನ್ ಮತ್ತೆ ಎದ್ದು ಮಾಡ್ಸಲ್ಲ ಅದನ್ನ. ಆದ್ರೆ ಎಲ್ಲಾರು ಈ ಮೋಸ್ಟ್ ಇಷ್ಟು ಮಾಡಿದ್ರೆ ಸಾಕು. ನಾವು ತುಂಬಾ ಹೆಚ್ಚಿಗೆ ಏನು ಮಾಡೋದ್ ಬೇಡ. ಇಷ್ಟು ಮಾಡಿದ್ರೆ ನಾವು ಸಾಕಷ್ಟು ಸಾಕಷ್ಟು ಜನ ಇದೀವಿ. ಎಲ್ಲರೂ ಮಾಡಿ ನಿಮ್ಮ ಅಕ್ಕಪಕ್ಕದಲ್ಲಿರುವ ಮನೆಯವರಿಗೆ, ತಂದೆ ತಾಯಿಗಳೇ, ನಿಮ್ಮ ಮಿತ್ರರಿಗೆ ಹೇಳಿದ್ರೆ ಕೂಡ ನಾವು ಇದರ ದುರುಪಯೋಗಗಳನ್ನು ಸಾಕಷ್ಟು ಕಡಿಮೆ ಮಾಡಬಹುದು. ಈ ಇಷ್ಟು ಮಾತುಗಳನ್ನು ಹೇಳಿ ನನ್ನ ಈ ಒಂದು ಪ್ರಸ್ತುತಿಯನ್ನು ನಾನು ಇಲ್ಲಿಗೆ ಮುಕ್ತಾಯ ಮಾಡ್ತೀನಿ. ಏನಾದ್ರು ಪ್ರಶ್ನೆಗಳಿದೆಯಾ ಯಾರು? ಕೇಳಪ್ಪ. ಹಾ, ಪ್ರಶ್ನೆ ಇದೆಯಾ ಏನಾದ್ರು? ಧನ್ಯವಾದಗಳು. ನಮ್ಮ ಇಲ್ಲಿ ಒಂದು ವೆಬ್ಸೈಟ್ ಇದೆ. ನಿಮ್ಗೆ ಏನಾದ್ರು ಹೆಚ್ಚು ಮಾಹಿತಿಗಳು ಬೇಕಾದ್ರೆ ನಮ್ಮ ಇಮೇಲ್ ಕೂಡ ಇದೆ, ನೀವು ಇಲ್ಲಿ ಹಾಕ್ಬೋದು. ಧನ್ಯವಾದಗಳು ಮತ್ತೆ.